ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯಾತ್. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ಹಣದ ವಿಚಾರವಾಗಿ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಸೊ ತುಂಬಾ ಜನರ ಒಂದು ಸಮಸ್ಯೆ ಇದೆ. ಸರ್, ನಾವು ತುಂಬಾ ದುಡಿತೇವೆ, ತುಂಬಾ ಸಂಪಾದನೆ ಮಾಡ್ತೇವೆ, ಆದರೆ ಹಣ ಉಳಿತಾಯ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅದನ್ನ ಸೇವಿಂಗ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಸೊ ಯಾಕೋಸ್ಕರ ಸೇವಿಂಗ್ಸ್ ಆಗ್ತಾ ಇಲ್ಲ? ಸೊ ಅದಕ್ಕೋಸ್ಕರನೇ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಅದ್ಭುತವಾದ ತಂತ್ರ, ಇಲ್ಲಿವರೆಗೆ ಯಾರೂ ತಿಳಿಸದಂತಹ ಅದ್ಭುತವಾದ ತಂತ್ರವನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೋಡಿ ವೀಕ್ಷಕರೇ, ಜಾತಕದಲ್ಲಿ ಹಣ ಉಳಿತಾಯ ಆಗಬೇಕಿದ್ರೆ, ನೀವು ದುಡಿದಂತಹ ಹಣ ಉಳಿತಾಯ ಆಗಬೇಕಿದ್ರೆ ನಿಮ್ಮಲ್ಲಿ ಎರಡನೇ ಭಾವ ಇರಲೇಬೇಕು. ಲಗ್ನದಿಂದ ಎರಡನೇ ಮನೆ ಆಕ್ಟಿವೇಟ್ ಇರಬೇಕು. ಲಗ್ನದಿಂದ ಎರಡನೇ ಮನೆ ನಕ್ಷತ್ರದಲ್ಲಾದ್ರೂ ಬಂದಿರಬೇಕು, ಉಪನಕ್ಷತ್ರದಲ್ಲಾದ್ರೂ ಬಂದಿರಬೇಕು, ದಶಾಭುಕ್ತಿ ಅಂತರ್ಭುಕ್ತಿಯಲ್ಲಾದ್ರೂ ಬಂದಾಗ ಅಲ್ಲಿ ನಿಮಗೆ ಸೇವಿಂಗ್ಸ್ ಆಗ್ತಕ್ಕಂಥದ್ದು. ಅದೇ ಎರಡನೇ ಮನೆ ಇಲ್ಲ ಅಂದ್ರೆ ನೀವು ದುಡಿತೀರಾ, ಆರನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆ ದುಡ್ಡು ಬರ್ತಾ ಇರುತ್ತೆ, ಆದ್ರೆ ಸೇವಿಂಗ್ಸ್ ಆಗಲ್ಲ. ಯಾಕಂದ್ರೆ ಅಲ್ಲಿ ಎರಡನೇ ಮನೆ ಧನ ಭಾವ ಏನು ಹೇಳ್ತೀವಿ ನಾವು, ಅದಿರಲ್ಲ ಜಾತಕದಲ್ಲಿ. ಸೊ ಅಂತಹ ಸಮಯದಲ್ಲಿ ನಾವು ಕೆಲವೊಂದು ತಂತ್ರಗಳನ್ನು ನೋಡಿ ವೀಕ್ಷಕರೇ, ಹಣೆಬರ ಫಿಕ್ಸ್, ಹಣೆಬರ ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಆದರೆ ಶಾಸ್ತ್ರದಲ್ಲಿ ಒಂದು ಉಲ್ಲೇಖ ಇದೆ, ಯಾವುದಾದ್ರೂ ವಿಶೇಷ ತಂತ್ರಗಳನ್ನು ನಾವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡಿದಾಗ ನಮಗೆ ಅನುಗ್ರಹ ಸಿಗ್ತಕ್ಕಂಥದ್ದು. ಸೊ ಇವತ್ತು ನಾನು ಹೇಳ್ತಕ್ಕಂಥ ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಹಣ ಉಳಿತಾಯ ಆಗುತ್ತೆ, ಸಂಪತ್ತಿನ ಹರಿವು ಜಾಸ್ತಿ ಆಗುತ್ತೆ, ಅಂದ್ರೆ ನಿಮ್ಮ ಸಂಪಾದನೆ ಜಾಸ್ತಿ ಆಗುತ್ತೆ. ತುಂಬಾ ಅದ್ಭುತ ತಂತ್ರ. ಇಂತಹ ಸುಮಾರು ತಂತ್ರಗಳನ್ನು ನಾನು ಕೊಟ್ಟಿದ್ದೇನೆ, ಕೆಲವರು ಮಾಡಿದ್ದಾರೆ, ಅದರಲ್ಲಿ ಉಪಯೋಗ ಕೂಡ ಆಗಿದೆ ಅಂತ ನಮಗೆ ಮೆಸೇಜ್ ಬಂದಿದೆ, ಕಾಲ್ ಕೂಡ ಬಂದಿದೆ, ಡೈರೆಕ್ಟ್ ಆಗಿ ಕೂಡ ಬಂದು ಹೇಳಿದ್ದಾರೆ. ಸೊ ಇವತ್ತಿನ ತಂತ್ರ ನೋಡಿ, ದುಡಿತೀರಾ ಹಣ ಉಳಿತಾಯ ಆಗಲ್ಲ ಅನ್ನುವರು ಒಂದು ಪಿಗ್ಗಿ ಬ್ಯಾಂಕ್ ಅನ್ನ ತಗೊಳ್ಳಿ. ಅಂದ್ರೆ ಪಿಗ್ಗಿ ಬ್ಯಾಂಕ್ ಗೊತ್ತಿದೆ, ಹಣದ ಡಬ್ಬಿ. ಯಾವುದು ಹಣದ ಡಬ್ಬಿ? ಹಂದಿಯ ಮುಖ ಇರ್ತಕ್ಕಂಥ ಹಣದ ಡಬ್ಬಿ, ಹಂದಿಯ ಮುಖ. ಸೊ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಆನ್ಲೈನ್ ಅಲ್ಲಿ ಸಿಗುತ್ತೆ. ಸೊ ಅಮೆಝಾನ್, ಈ ತರ ಫ್ಲಿಪ್ಕಾರ್ಟ್ ಇದರಲ್ಲಿ ಸಿಗುತ್ತೆ ನೋಡಿ, ಚೆಕ್ ಮಾಡಿ. ಇಲ್ಲಾಂದ್ರೆ ಶಾಪಲ್ಲಿ ಕೂಡ ಇರ್ಬೋದು. ಸೊ ಹಂದಿಯ ಮುಖ ಇರ್ತಕ್ಕಂಥ ಒಂದು ಹಣದ ಡಬ್ಬಿಯನ್ನು ತಗೊಳ್ಳಿ. ಡಿಸ್ಪ್ಲೇ ಅಲ್ಲಿ ಬರ್ತಾ ಇದೆ ನೋಡಿ, ಅದೇ ರೀತಿ ಇರುತ್ತೆ. ನಾನು ಕೂಡ ಅದನ್ನ ಫೋಟೋ ನಿಮಗೆ ತೋರಿಸ್ತಾ ಇದ್ದೀನಿ, ಇದೇ ರೀತಿ ಇರುತ್ತೆ. ಅಂತ ಒಂದು ಹಂದಿಯ ಮುಖ ಇರ್ತಕ್ಕಂಥ ಹಣದ ಡಬ್ಬಿಯನ್ನು ತಗೊಂಡು ಬನ್ನಿ. ಸೊ ತಗೊಂಡು ಬಂದು ನಿಮ್ಮ ಹಣವನ್ನು ಅದಕ್ಕೆ ಹಾಕ್ತಾ ಬನ್ನಿ. ಸೊ ಶುಕ್ರವಾರ ಈ ಹಣದ ಡಬ್ಬಿಯನ್ನ ನೀವು ಪ್ರಾರಂಭ ಮಾಡಿ, ಹಣ ಹಾಕ್ಲಿಕ್ಕೆ ಪ್ರಾರಂಭ. ಶುಕ್ರವಾರ ಸುಣ್ಣ ಮತ್ತು ಅರಶಿನ, ಸುಣ್ಣ ಮತ್ತು ಅರಶಿನ ಮಿಕ್ಸ್ ಮಾಡಿ ಶುಕ್ರವಾರ ದೇವಿ ಮಾತೆ ಮಹಾಲಕ್ಷ್ಮಿ ಹತ್ರ ಪ್ರಾರ್ಥನೆ ಮಾಡಿ, ನನ್ನ ಹಣ ಉಳಿತಾಯ ಆಗಲಿ, ಅನುಗ್ರಹ ಸಿಗಲಿ, ಎಲ್ಲ ಮೂಲದಿಂದ ನನಗೆ ದುಡ್ಡು ಬರಲಿ ಅಂತ ಪ್ರಾರ್ಥನೆ ಮಾಡಿ ಸ್ವಸ್ತಿಕನ್ನು ಬರಿಬೇಕು ನೀವು. ಯಾವುದು? ಆ ಡಬ್ಬದ ಮೇಲೆ ಹಂದಿಯ ಮುಖ ಇರ್ತಕ್ಕಂಥ ಪಿಗ್ಗಿ ಬ್ಯಾಂಕ್ ಹಣದ ಡಬ್ಬದ ಮೇಲೆ ಅರಶಿನ ಮತ್ತು ಸುಣ್ಣ ಮಿಕ್ಸ್ ಮಾಡಿರ್ತಕ್ಕಂಥ, ಗೊತ್ತಾಯ್ತಲ್ಲ? ಅರಶಿನ ಮತ್ತು ಸುಣ್ಣ, ಕನ್ಫ್ಯೂಷನ್ ಆಗಬೇಡಿ. ಮಿಕ್ಸ್ ಮಾಡಿದಂತಹ ಸ್ವಲ್ಪ ನೀರಾಕಿ ಮಿಕ್ಸ್ ಮಾಡಿ ಅದರಲ್ಲಿ ಸ್ವಸ್ತಿಕನ್ನು ಬರೀಬೇಕು. ಮತ್ತೆ ಪ್ರಾರಂಭ ಮಾಡಿ. ಶುಕ್ರವಾರ ದಿನ ಹಣ ಹಾಕಲಿಕ್ಕೆ ಪ್ರಾರಂಭ ಮಾಡಿ. ಅದೇ ರೀತಿ ಮರುದಿನ ಶನಿವಾರ ಈ ತಂತ್ರವನ್ನು ಕೂಡ ಅದರ ಜೊತೆಗೆ ಮಾಡಿ. ಏನಂದರೆ ಅರಳಿ ಮರ, ಶನಿವಾರ ನಾವು ಹೋಗ್ತೇವೆ ಪ್ರದಕ್ಷಿಣೆ ಹಾಕಲಿಕ್ಕೆ, ಅಲ್ಲಿಂದ ಒಂದು ಎಲೆಯನ್ನು ತನ್ನಿ. ಅರಳಿ ಮರದ ಒಂದು ಎಲೆಯನ್ನು ತಗೊಂಡು ಬಂದು ಅದರಲ್ಲಿ ಸುಣ್ಣ ಮತ್ತೆ ಅರಶಿನ, ಸುಣ್ಣ ಮತ್ತೆ ಅರಶಿನ ಮಿಕ್ಸ್ ಮಾಡಿ ಅದರಲ್ಲಿ ಶ್ರೀ ಎಂದು ಬರೀಬೇಕು. ಶ್ರೀ ನೋಡಿ, ಡಿಸ್ಪ್ಲೇಯಲ್ಲಿ ಬರ್ತದೆ ಶ್ರೀ ಅಂತ. ಆ ಅರಶಿನದ ಎಲೆಯ ಮೇಲೆ ಶ್ರೀ ಅಂತ ಬರೆದು ಅದನ್ನು ಕೂಡ ಆ ಹಂದಿಯ ಮುಖ ಇರ್ತಕ್ಕಂತಹ ಹಣದ ಡಬ್ಬಿಯೊಳಗೆ ಹಾಕ್ತಾ ಬನ್ನಿ. ಹಾಕಿ ದೇವಿ ಮಹಾಲಕ್ಷ್ಮಿ ಅಂತ ಪ್ರಾರ್ಥನೆ ಮಾಡಿ, ನನಗೆ ನಿತ್ಯವೂ ನನ್ನ ಹಣ, ದುಡಿದಂತಹ ಹಣ ಉಳಿತಾಯವಾಗಲಿ, ನನಗೆ ತುಂಬ ಸೇವಿಂಗ್ಸ್, ಹಣದ ಹರಿವು ಬರ್ತದೆ. ನೋಡಿ, ನೀವು ಯಾವಾಗ ಹಣವನ್ನು ಸೇವಿಂಗ್ಸ್ ಮಾಡ್ತೀರಾ, ಅಲ್ಲಿ ಆ ಹಂದಿಯ ಡಬ್ಬ, ಹಂದಿಯ ಮುಖ ಇರ್ತಕ್ಕಂಥ ಡಬ್ಬದಲ್ಲಿ ಸೇವಿಂಗ್ಸ್, ನಿಮ್ಮ ಸಂಪಾದನೆ ಕೂಡ ಜಾಸ್ತಿ ಆಗುತ್ತೆ. ತುಂಬ ಮೂಲಗಳಿಂದ ನಿಮಗೆ ದುಡ್ಡು ಬರುತ್ತೆ. ಇದು ಪಕ್ಕಾ ರಿಸಲ್ಟ್ ಆಗೇ ಆಗುತ್ತೆ, ನೀವು ನಂಬಿಕೆ ಇಟ್ಟು ಮಾಡಿದರೆ ಮಾತ್ರ. ಸೊ ಆಗುತ್ತಾ ಇಲ್ವಾ ಒಂದ್ಸಲ ಟ್ರೈ ಮಾಡೋಣ. ಖಂಡಿತವಾಗ್ಲೂ ಅಂಥವ್ರು ಈ ತಂತ್ರವನ್ನು ಮಾಡಲೇಬೇಡಿ. ನಿಮಗೆ ನಂಬಿಕೆ ಇದ್ದರೆ, ವಿಶ್ವಾಸ ಇದ್ದರೆ, ಆ ದೇವರ ಮೇಲೆ ಭಕ್ತಿ ಇದ್ದರೆ ಖಂಡಿತವಾಗ್ಲೂ ಮಾಡಿ. ಮಹಾಲಕ್ಷ್ಮಿ ಅನುಗ್ರಹ ಸಿಕ್ಕೇ ಸಿಗುತ್ತೆ. ನೀವು 100% ಧನವಂತರ ಆಗೇ ಆಗ್ತೀರಾ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡಿ, ಯಾಕಂದರೆ ಒಳ್ಳೆಯ ವಿಚಾರ ಎಲ್ರಿಗೂ ತಲುಪಲೇಬೇಕು. ಸೊ ಮೂಢನಂಬಿಕೆಯನ್ನು ಬಿಟ್ಟು ನಾವು ಮೂಲ ನಂಬಿಕೆ ಹತ್ರ ಹೋಗ್ತಾ ಇರ್ತಕ್ಕಂಥ ಸಮಾಜ ನಮ್ಮದು. ವೈಜ್ಞಾನಿಕ ಕಾರಣಗಳು ತುಂಬ ಇದೆ ಇಂತಹ ಒಂದು ಹಣದ ವಿಚಾರದಲ್ಲಿ, ವೈಜ್ಞಾನಿಕ ಕಾರಣಗಳು ತುಂಬ ಇದೆ. ಈ ವೈಜ್ಞಾನಿಕ ತಂತ್ರವನ್ನು ಮಾಡಿದ ಆಗ ನಮಗೆ ಪಾಸಿಟಿವ್ ಎನರ್ಜಿ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಸೊ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಆ ಮಹಾಲಕ್ಷ್ಮಿಯ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಎಲ್ರಿಗೂ ಸಿಗಲಿ. ಶುಭವಾಗಲಿ. ಶುಭ ದಿನ.